Hello, welcome back to my YouTube channel. ನಾನಿವತ್ತು ನನ್ನ ಫ್ರೆಂಡ್ ಎಂಗೇಜ್ಮೆಂಟ್ಗೆ ಹೋಗ್ತಾ ಇದ್ದೀನಿ. ರೆಡಿ ಆಗಬೇಕಿವಾಗ.
ಈಗ ಹೋಗ್ತಾ ಇದ್ದೀವಿ. ಆಲ್ರೆಡಿ ಟೈಮ್ ಟ್ವೆಲ್ ತರ್ಟಿ ಆಯ್ತು. ಲೇಟ್ ಆಯ್ತು ಆಕ್ಚುಲಿ ಹೊರಟಿದ್ದು. ನಾನು ಯಾವತ್ತು ಲೇಟ್ ಹೋಗ್ತೀನಿ. ಈ ರಶ್ಮಿ ಸಭಾಭವನ ಎಲ್ಲಿ ಬರತ್ತಂತ ಗೊತ್ತಿಲ್ಲ, ನೋಡ್ಬೇಕು. ನಮ್ಗೆ ರೂಟ್ ಸ್ವಲ್ಪ ಕನ್ಫ್ಯೂಷನ್ ಇತ್ತು, ಆದ್ರೂ ಹೆಂಗೋ ಹೋಗ್ತಾ ಇತ್ತು. ಈಗ ರೂಟ್ ಮ್ಯಾಪ್ ಹಾಕೊಂಡು. ನಮ್ಮೂರು ಎಷ್ಟು ಚಂದ ಇತ್ತಲ್ಲ.
ಅತ್ತೆ ಮಗಳಿಗೆ ಕಾಲ್ ಮಾಡಿದೆ. ಅವ್ರ ಹಸ್ಬೆಂಡ್ ಮನೆ ಬಾರ್ಕೂರ್, ಹಾಗಾಗಿ ಅವರು ಹಸ್ಬೆಂಡ್ ಹತ್ರ ಕೇಳಿ ಹೇಳಿದರು ಗಣೇಶ್ ಸಂಕೀರ್ಣ ಅಂತ ಇದೆ, ಅಲ್ಲೇ ಇನ್ನೂ ಎರಡು ಬೋರ್ಡ್ ಇದೆ, ಅದೇ ಬಿಲ್ಡಿಂಗಲ್ಲಿ ಬರುತ್ತೆ ರಶ್ಮಿ ಸಭಾಭವನ ಅಂತ. ರೀಚ್ ಆದ್ವಿ. ಅದೇ ಅವಳು ಹೇಳ್ದಾಗೆ ಅಲ್ಲಿ ಮೂರು ಬೋರ್ಡ್ ಇತ್ತು, ಮಿಡಲಲ್ಲಿ ಗಣೇಶ್ ಸಂಕೀರ್ಣ ಅಂತ ಇತ್ತು, ಸೈಡಲ್ಲಿ ರಶ್ಮಿ ಸಭಾಭವನ ಅಂತ. ಸೊ ಕನ್ಫ್ಯೂಷನ್ ಆಗಿದ್ದು. ಒಳಗಡೆ ಬಂದ್ವಿ. ನನ್ನ ಮಗ ಹಸುವಾಗ್ತಾ ಇದೆ ಅಂತ ಹಠ ಮಾಡ್ತಾ ಇದ್ದ, ಫಸ್ಟ್ ಊಟಕ್ಕೆ ಹೋಗೋಣ ಅಂತ. ಸೊ ಬೇಗ ವಿಶ್ ಮಾಡಿ ಊಟಕ್ಕೆ ಹೋದ್ವಿ. ಅಮ್ಮ ವೆಜ್ ಇವತ್ತು, ಯಾಕಂದರೆ ನವರಾತ್ರಿ ಅಲ್ವಾ, ಅದಕ್ಕೆ ಅವರು ನಾನ್ ವೆಜ್ ತಿನ್ನಲ್ಲ. ನಾನು ನನ್ನ ಮಗ ನಾನ್ ವೆಜ್ ಸೆಕ್ಷನ್ಗೆ ಬಂದ್ವಿ. ಎಲ್ಲ ಒಳ್ಳೆ ಮಾಡಿದರು, ಚಿಕನ್ ಗೀ ರೋಸ್ಟ್ ಮಾಡಿದರು. ನನ್ನ ಮಗ ತಿಂತಾ ಇದ್ದಾನೆ, ಅವನಿಗೆ ಸ್ವಲ್ಪ ಖಾರ ಅನಿಸ್ತು, ಸೊ ನೀರು ಕುಡಿತಾ ಇದ್ದಾನೆ.
ಖಾರ ಇತ್ತಾ? ಹೆಂಗಿತ್ತು? ಖಾರ ಹೋಯ್ತಾ?
ಕಡುಬು ಕಡುಬಿಗೆ ಚಿಕನ್ ಕರಿ ಮಾಡಿದರು. ಆಮೇಲೆ ಅಪ್ಪಮ್ಮ ಅಪ್ಪಮ್ಗೆ ಚಿಕನ್ ಸುಕ್ಕ, ಮತ್ತು ಗೀ ರೈಸ್, ಗೀ ರೈಸ್ಗೆ ಗ್ರೀನ್ ಗ್ರೇವಿ ಮಾಡಿದರು. ಮತ್ತು ಅನ್ನ ಸಾರು ಏನು ನಾನು ಹಾಕ್ಕೊಂಡಿಲ್ಲ, ಅನ್ನ ಚಟ್ನಿ ಸಾರು ಎಲ್ಲ ಇತ್ತು, ನನಗೆ ಫುಲ್ ಆಯಿತು. ಸ್ವಲ್ಪ ಪಾಯಸ ಹಾಕ್ಕೊಂಡೆ, ಮತ್ತು ಐಸ್ ಕ್ರೀಮ್ ಬೇರೆ ಇತ್ತು. ಎಲ್ಲ ತಿಂದ್ಕೊಂಡು ಮತ್ತು ಹೆಚ್ಚು ಅಲ್ಲಿ ನಿಂತಿಲ್ಲ. ನನ್ನ ತಂಗಿ ಗಂಡನ ಮನೇಲಿ ಹೊಸ್ತು, ಸೊ ಅಲ್ಲಿಂದ ಇಲ್ಲಿ ಬಂದ್ವಿ. ರೀಚ್ ಆಗುವಾಗ ಎರಡು ಗಂಟೆ ಆಗಿತ್ತು. ಎಲ್ಲರೂ ಊಟ ಮಾಡ್ತಾಯಿದ್ರು.
ಪರಿ ಪರಿನಿಧಿ ಕಡಿಕೀಗ.
ಕಡಿಕೆ.
ಪರಿ ಬಾಯ್ ಪರಿ ಪರಿ ಬಾಯ್ ಪರಿ. ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ಮನೆಗೆ ಜಸ್ಟ್ ರೀಚ್ ಆದ್ವಿ. ಯಾ, ನನ್ನ ಚಾನಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಬಾಯ್.